ಕೆಸರು ನೀರನ್ನು ಸ್ವಲ್ಪ ಹೊತ್ತು ಅದರ ಪಾಡಿಗೆ ಬಿಟ್ಟರೆ ಅದು ತಿಳಿಯಾಗುತ್ತೆ. ಬಿಸಿ ನೀರನ್ನು ಸ್ವಲ್ಪ ಹೊತ್ತು ಬಿಟ್ಟರೆ ಅದು ತಣ್ಣಗಾಗತ್ತೆ. ಸ್ವಲ್ಪ ಕಾದರೆ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕ ಹಾಗೆ ಬದಲಾಗುತ್ತೆ. ಆದರೆ ಕಾಯುವ ತಾಳ್ಮೆ ನಮ್ಮಲ್ಲಿರಬೇಕು. ಅವಸರ ಪಟ್ಟರೆ ಎಲ್ಲವೂ ಹಾಳಾಗ್ತದೆ. ತನ್ನ ಬಗ್ಗೆ ಬೇರೆಯವರು ಏನು ಬೇಕಾದರೂ ಯೋಚನೆ ಮಾಡಲಿ, ನೀನು ಆ ಬಗ್ಗೆ ಸ್ವಲ್ಪನೂ ತಲೆ ಕೆಡಿಸ್ಕೊಳ್ಬೇಡ. ಹೀಗೆ ಅಂದ್ಕೊಂಡು ಯಾರು ಯೋಚನೆ ಮಾಡಿ ಮುಂದೆ ನಡೀತಾರೋ ಅವರು ಈ ಜಗತ್ತಿನಲ್ಲಿ ಸಾಮಾನ್ಯವಾದದ್ದಲ್ಲ ಅಸಾಮಾನ್ಯವಾದದ್ದನ್ನು ಸಾಧಿಸಿ ತೋರಿಸ್ತಾರೆ. ನಿನ್ನ ಕುರಿತು ಬೇರೆಯವರು ಏನೇ ಯೋಚಿಸಿದ್ರು ನೀನು ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ತಿಳಿದಿಲ್ಲ ಅಂದರೆ ತಿಳಿಯದಂತೆ ಇರು, ತಿಳಿದಿದ್ದರೆ ಆದರೂ ತಿಳಿಯದಂತೆ ಇರು, ತಿಳಿಯದಿದ್ದರೂ ಕೂಡ ತಿಳಿಯದಂತೆ ಇದ್ದರೆ ತಿಳಿಯದಿರುವುದು ಕೂಡ ತಿಳಿಯೋದಿಲ್ಲ. ತಿಳಿದಿದ್ರೂ ತಿಳಿಯದಂತೆ ಇದ್ದರೆ ತಿಳಿಯದೇ ಇರುವುದು ತಿಳಿಯುತ್ತೆ. ತಿಳಿಯುತ್ತಲ್ವ? ಸುಮ್ಮನೆ ತಮಾಷೆ ಮಾಡಿದೆ ಅನ್ನೋದ್ರ ಹಿಂದೆ ನಿಜ ಇರ್ತದೆ. ಏನಾದರೂ ಮಾಡ್ಕೋ ಅನ್ನೋದ್ರ ಹಿಂದೆ ಕಾಳಜಿ ಇರ್ತದೆ. ಇರಲಿ ಪರವಾಗಿಲ್ಲ ಅನ್ನೋದ್ರ ಹಿಂದೆ ನೋವಿರ್ತದೆ. ನೀವು ಗುಲಾಬಿಯಂತಹ ಸುಂದರವಾದ ಜೀವನವನ್ನು ಸಾಗಿಸಬೇಕು, ತಪ್ಪಲ್ಲ. ಎಲ್ಲರಿಗೂ ಅಂತಹ ಆಸೆ ಇರುತ್ತೆ. ಆದರೆ ನೀವು ಮುಳ್ಳಿನ ಜೊತೆ ಜೀವಿಸೋದನ್ನು ರೂಢಿ ಮಾಡ್ಕೋಬೇಕು. ಮುಳ್ಳಿನ ಜೊತೆ ಸಾಗೋದನ್ನು ರೂಢಿ ಮಾಡ್ಕೋಬೇಕು. ಮುಳ್ಳು ಅಂದರೆ ಯಾರು ಗೊತ್ತಾ? ನಿಮ್ಮ ಬಗ್ಗೆ ಕೊಣಕು ಮಾತನಾಡುವವರು, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡುವವರು, ನಿಮ್ಮ ಬಗ್ಗೆ ಅಸಹ್ಯವಾಗಿ ವರ್ತಿಸುವವರು, ನಿಮ್ಮ ಜೊತೆ ಸದಾ ಹೊರಟಾಗಿ ನಡೆದುಕೊಳ್ಳುವವರು, ನಿಮ್ಮ ಸೋಲನ್ನೇ ಪದೇ ಪದೇ ಆಲಂಗಿಸುವವರು. ಏನೇ ಆಗಲಿ ನಿಮ್ಮ ಗೆಲುವು ಮಾತ್ರ ನಿಮಗೆ ಸಿಗಲೇಬಾರದು ಅಂತ ಪದೇ ಪದೇ ನಿಮ್ಮ ಬಗ್ಗೆ ಅಭಾವಿಸುವವರು. ಅಂಥವರಿಗೋಸ್ಕರ ನೀವು ಬದುಕಲೇಬೇಕು. ಈಗಿರುವ ನಿಮ್ಮ ಸ್ಥಿತಿ ಅಂತಿಮ ನಿಲ್ದಾಣವಲ್ಲ ಬಂಧುಗಳೇ. ಬರೀ ಉತ್ತಮ ಅಲ್ಲ, ಅತ್ಯುತ್ತಮವಾದವು ಇನ್ನೂ ನಿಮ್ಮ ಜೀವನದಲ್ಲಿ ಬರೋದು ಬಾಕಿ ಇದೆ ಅಂತ ಅಂದುಕೊಳ್ಬೇಕು. ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಕ್ರಮೇಣವಾಗಿ ಶ್ರಮ ಪಡಬೇಕು. ಕ್ರಮೇಣ ಹೀಗಿರುವುದಕ್ಕಿಂತಲೂ ಉತ್ತಮ ಸ್ಥಿತಿಯಲ್ಲಿ ಹೋಗಿ ತಲುಪುತ್ತೀರ. ಪ್ರತಿಯೊಬ್ಬರಿಗೆ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಆದರೆ ಅದನ್ನು ಹೇಗೆ ಪರಿಹರಿಸಿಕೊಳ್ಳಬೇಕು ಎಂಬ ಆಧಾರದ ಮೇಲೆ ನಿರ್ಧಾರ ಆಗಿರ್ತದೆ. ಅದೃಷ್ಟ ಎಂಬುದು ನಿನ್ನ ಮನೆಯ ಬಾಗಿಲನ್ನು ಬಡಿಯದಿದ್ದರೆ ನೀನು ಸುಮ್ಮನೆ ಕುಳಿತುಕೋಬೇಡ. ಅದು ಬರುತ್ತಾ ಅಂತ ಕಾಯ್ಕೊಂಡು ಕುಳಿತುಕೊಳ್ಳೋಕ್ಕೂ ಹೋಗಬೇಡ.
ನಿನ್ನ ಕೆಲಸವನ್ನು ಮುಂದುವರಿಸು, ಅದು ಯಾವಾಗ ಬೇಕಾದರೂ ಬರಲಿ. ಜೀವನದಲ್ಲಿ ಯಾರೊಂದಿಗೂ ಸುಖ ಸುಮ್ಮನೆ ಸ್ಪರ್ಧೆಗೆ ಇಳಿಬೇಡ. ಅದು ಖುಷಿ ಕೊಡುವುದಕ್ಕಿಂತ ದುಃಖವನ್ನೇ ಕೊಡುತ್ತೆ. ಅದಕ್ಕೆ ಬದಲಾಗಿ ನೀನು ಹಿಂದೆ ಹೇಗಿದ್ದೀಯೋ ಅದಕ್ಕಿಂತಲೂ ಹೊರತಾಗಿ ಚೆನ್ನಾಗಿ ಬದುಕಲು ಪ್ರಯತ್ನ ಪಡು. ಸ್ಪರ್ಧಿಸಿ ಸೋಲೋದು ಸ್ಪರ್ಧಿಸದೆ ಸೋಲು ಒಪ್ಪಿಕೊಳ್ಳುವುದಕ್ಕಿಂತಲೂ ಎಷ್ಟು ಉತ್ತಮ. ಸೋಲು ನಿಶ್ಚಿತವೆಂದು ಯಾವತ್ತೂ ಪ್ರಯತ್ನವನ್ನು ಅರ್ಧಕ್ಕೆ ನಿಲ್ಲಿಸಬೇಡ. ಸೋತರೂ ನಾವು ಪ್ರಯತ್ನಿಸಿದೆವು ಎಂಬ ತೃಪ್ತಿ ನಿನ್ನಲ್ಲಿರ್ತದೆ. ಸೋಲಿನಿಂದ ಕಲಿಯುವ ಪಾಠ ತುಂಬಾ ಇದೆ. ನಾವು ಮಾಡಬೇಕಾಗಿರುವುದು ಇಷ್ಟೇ. ನಮ್ಮೆದುರು ಬಂದು ನಿಲ್ಲುವ ಪ್ರತಿಕ್ಷಣವನ್ನು ಸಂತೋಷದಿಂದ ಅನುಭವಿಸಬೇಕು. ಬಂದ ಕಷ್ಟಗಳನ್ನು ಧೈರ್ಯವಾಗಿ ಎದುರಿಸಬೇಕು. ಧೈರ್ಯವಾಗಿ ಎದುರಿಸಿ ಕಷ್ಟಪಟ್ಟು ಶ್ರಮಪಟ್ಟು ಮುಂದೆ ನಾವು ಗೆಲುವನ್ನು ಪಡೆಯಬೇಕು. ಯಾವುದೋ ಒಂದು ಬೇಸರದಿಂದ ಸಂತೋಷದ ಕ್ಷಣಗಳನ್ನು ಆನಂದಿಸದೆ ಮುಂದೋಗುವುದು ಸರಿಯಲ್ಲ. ಆ ಕ್ಷಣಕ್ಕೆ ದುಃಖವನ್ನು ಮರೆತು ಮಹತ್ವದ ಮಧುರವಾದ ಕ್ಷಣಗಳನ್ನು ಅನುಭವಿಸಬೇಕು. ಅದು ನಮ್ಮ ಕೈಯಲ್ಲಿಯೇ ಇದೆ. ನೀನು ಕಹಿ ಘಟನೆಗಳ ಬಗ್ಗೆ ಚಿಂತಿಸಿ ಕೊರಗಬೇಡ, ಅದು ಯಾವತ್ತಿದ್ರೂ ವ್ಯರ್ಥನೇ. ನಿನ್ನೆ ಬಗ್ಗೆ ಪಶ್ಚಾತ್ತಾಪ ಪಡುವ ಬದಲು ನಾಳೆಯ ಬಗ್ಗೆ ಯೋಚಿಸಿ ಮುನ್ನಡೆಯಬೇಕು. ಯಾಕೆಂದರೆ ನೀವು ಬೇರು ಬಿಟ್ಟ ಮರ ಅಲ್ಲ ಅನ್ನೋದನ್ನು ನೀನು ಅರ್ಥ ಮಾಡ್ಕೋಬೇಕು. ಪ್ರತಿಯೊಂದು ದೊಡ್ಡ ಕೆಲಸನೂ ಕೂಡ ಅದ್ಧೂರಿಯಾಗಿ ಆರಂಭವಾಗಬೇಕು ಅಂತ ಏನೂ ಇಲ್ಲ, ಮತ್ತು ಅದು ಸಾಧ್ಯನೂ ಇಲ್ಲ. ಆದರೆ ನಮ್ಮ ಕೆಲಸದ ಆರಂಭ ಮಾತ್ರ ಪ್ರಾಮಾಣಿಕವಾಗಿರಬೇಕು, ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಕೊನೆಗೊಂದು ಮಾತು, ಬದಲಾವಣೆ ಅತ್ಯಗತ್ಯ. ಅದನ್ನು ತಡೆಯಲು ಸಾಧ್ಯ ಆಯಿತಾ? ಆದರೆ ಇಂತಹ ಬದಲಾವಣೆ ಸಂದರ್ಭದಲ್ಲಿ ಅನುಭವಿಸಬೇಕಾದ ನೋವು ಮತ್ತು ನಲಿವು ನೀನು ಅನುಭವಿಸಲೇಬೇಕು. ನೋವಿನಲ್ಲಿ ನರಳಬೇಕು ಅಥವಾ ನಲಿವನ್ನು ಅರಿಸಿ ಹೋಗಬೇಕು ಎಂಬುದನ್ನು ಆಯ್ದುಕೊಳ್ಳೋದ್ರ ಮೇಲೆ ನಿರ್ಧಾರ ಆಗಿರುತ್ತೆ. ಒಬ್ಬ ವ್ಯಕ್ತಿ ಎಷ್ಟು ಎತ್ತರಕ್ಕೆ ಏರಬಲ್ಲ ಅನ್ನೋದ್ರ ಮೇಲೆ ಅವನ ಯಶಸ್ಸು ಅಡಗಿರುವುದಿಲ್ಲ. ಬದಲಿಗೆ ಆತ ನೆಲಕ್ಕಚ್ಚಿದ ನಂತರ ಎಷ್ಟು ಬೇಗ ಮೇಲಕ್ಕೆ ಚಿಮ್ಮುತ್ತಾನೆ ಅನ್ನೋದ್ರ ಮೇಲೆ ಅವಲಂಬಿಸಿರುತ್ತೆ. ಸೋತರೆ ದುಃಖ ಪಡಬೇಡ, ನೆಲದಿಂದ ಮೇಲೆ ಬೌನ್ಸ್ ಆಗು. ನಿನ್ನ ಪ್ರಯತ್ನ ಯಾವತ್ತಿಗೂ ವ್ಯರ್ಥ ಆಗಲ್ಲ. ಯಶಸ್ಸು ನಿನಗೆ ಬೇಗ ಸಿಗಲಂತ ಆಶಿಸುತ್ತೇವೆ. ಶುಭವಾಗಲಿ.